Hi all, welcome back to my channel Rakshitha Vlogs. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಡೈಲಿ ರೊಟೀನ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಷ್ಟು ದಿವಸ ಮದುವೆ ವ್ಲಾಗ್ಸೇ ಅಪ್ಲೋಡ್ ಮಾಡ್ತಾ ಇದ್ದೆ, ಬಳೆ ಶಾಸ್ತ್ರ, ರಿಸೆಪ್ಷನ್ ಮತ್ತು ಮುಹೂರ್ತ ಆ ಥರ. ಇವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸಿಂಪಲ್ಲಾಗಿ ಚಪಾತಿ ಮತ್ತು ದಾಲ್ ಮಾಡೋಣ ಅಂತ, ಮೆಂತ್ಯ ಸೊಪ್ಪು ಹಾಕಿ ದಾಲ್ ಮಾಡೋಣ ಅಂತ, ಅದ್ರ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇವತ್ತು ನಾನು ವಿಡಿಯೋ ಅದರಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇದು ಸ್ಯಾಟರ್ಡೇ ವ್ಲಾಗ್. ಇದು ಸ್ಯಾಟರ್ಡೇ ಈವ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಂಡಿದ್ದೆ, ಸಾಯಂಕಾಲಕ್ಕೆ ಇದು ಮಾಡ್ಕೋತಾ ಇರೋದು.
ಇವಾಗ ಮೆಂತ್ಯ ಸೊಪ್ಪೆಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ನಾನು ಸ್ವಲ್ಪ ಎಣ್ಣೆಯಲ್ಲಿ ಇಲ್ಲ ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಸ್ವಲ್ಪ ಅದಕ್ಕೇ ನೀರು ಹಾಕ್ಕೊಂಡು ಒಂದು ಬಾಣಲಿಗೆ ಇಲ್ಲ ಒಂದು ಪಾತ್ರೆಗೆ ಅದನ್ನು ಬೇಯಿಸ್ಕೊತೀನಿ.
ಇವತ್ತು ಬಂದು
ಯಾಕಂದರೆ ಅದರಲ್ಲಿರೋ ಸ್ವಲ್ಪ ಇವಾಗ ಕಸರೆ ಇರುತ್ತಲ್ಲ ಮೆಂತ್ಯ ಸೊಪ್ಪು ಅಂತಂದಾಗ ಹಂಗೆ ಹಾಕಿದಾಗ ಡೈರೆಕ್ಟಾಗಿ, ಸೊ ಈ ಥರ ಮಾಡಿಕೊಂಡು ಹಾಕೋಣ ಅಂತ ಸಪ್ರೇಟಾಗಿ ಬೇಯಿಸೋಕೆ ಇಟ್ಟಿದ್ದೀನಿ. ಒಂದು ಕುಕ್ಕರಲ್ಲಿ ಬೇಳೆನೂ ಅಷ್ಟೇ, ಅದನ್ನು ಫಸ್ಟೇ ಬರೀ ಬೇಳೆನ ಕೂಗ್ಸಿಟ್ಕೊಂಡಿದ್ದೀನಿ. ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಬೇಳೆ ಆ ಥರ. ಇವಾಗ ನೋಡಿ, ಇದು ಒಂದು ಪಾತ್ರೆಯಲ್ಲಿ ಒಂದು ಬಾಣಲಿಯಲ್ಲಿ ಇವಾಗ ಬೇಯಿಸ್ಕೊತಾ ಇದ್ದೀನಿ. ಇದು ಏನು ತುಂಬ ಅಂತಲ್ಲ, ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಬೆಂದರೆ ಸಾಕು.
ಇವಾಗ ಇದಕ್ಕೆ ಏನೇನು ಬೇಕೋ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ.
ಇದೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಅದು ಬೆಂದರೆ ಸಾಕು.
ಈರುಳ್ಳಿ, ಕರಿಬೇವು, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಒಂದು ಸ್ವಲ್ಪ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಒಂದು ಸ್ವಲ್ಪ. ಇದು ಹಸಿಮೆಣ್ಸಿನ್ಕಾಯಿ ತುಂಬ ಸಣ್ಣದಾಗಿ ಕಟ್ ಮಾಡಿದ್ದೀನಿ ನಾನು. ಈಗ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದು ಸ್ವಲ್ಪ ಸಾಸಿವೆ, ಅದಕ್ಕೆ ನಾನು ಒಂದು ಸ್ವಲ್ಪ ಶುಂಠಿ ತುರಿ ಹಾಕ್ಕೊತಾ ಇದ್ದೀನಿ. ಶುಂಠಿನ ತುರಿದ್ಕೊಂಡು ಮತ್ತು ಬೆಳ್ಳುಳ್ಳಿನೂ ಅಷ್ಟೇ, ಅದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ನಲ್ಲ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ತುಂಬ ದಪ್ಪ ಇದ್ದರೆ ತಿರ್ಗಾ ಬಾಯಿ ಬಾಯಿಗೆ ಸಿಗುತ್ತೆ. ಇದಂದರೆ ಚೆನ್ನಾಗಿ ಎಣ್ಣೆಲಿ ಸಣ್ಣ ಇರುತ್ತಲ್ಲ, ಹಂಗಾಗಿ ಫ್ರೈ ಆಗಿಬಿಟ್ಟಿರುತ್ತೆ. ಕರಿಬೇವನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಕರಿಬೇವನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಫ್ಲೇವರ್ಗೋಸ್ಕರ ಒಂದು ಸ್ವಲ್ಪ ಶುಂಠಿನ ತುರಿದು ಹಾಕೋತಾ ಇದ್ದೀನಿ ಅಂತ ಫಸ್ಟೇ ಹೇಳಿದೆ. ನಿಮಗೆ ಇಲ್ಲಿ ಆಪ್ಷನಲ್ ಒಣಗಿದ ಮೆಣಸಿನ್ಕಾಯಿ ಬೇಕು ಅಂತಂದ್ರೂ ಹಾಕೋಬೋದು ಖಾರಕ್ಕೆ. ನಾನಿಲ್ಲಿ ಸ್ವಲ್ಪ ಸ್ಪೈಸಿ ಆಗಿರಲಿ ಅಂತ ನಾನು ಇದು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಈರುಳ್ಳಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೆಟೊನೂ ಅಷ್ಟೇ, ಅದನ್ನು ತುಂಬ ಸಣ್ಣದಾಗೇ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಅದು ಒಂದು ಕನ್ಸಿಸ್ಟೆನ್ಸಿಗೆ ಬರೋವರೆಗೂ ಅಷ್ಟೇ. ಏನು ತುಂಬ ಟೈಮೂ ಬೇಕಾಗಲ್ಲ ಇದು ಮಾಡೋದಕ್ಕೆ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ರೆ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆದರೆ ಸಾಕು. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಬೇಕು. ಇವಾಗ ಏನು ಮಸಾಲೆ ಆ್ಯಡ್ ಮಾಡ್ಕೊಬೇಕು ಇವಾಗ ಅದನ್ನು ತೋರಿಸ್ತೀನಿ ನಾನು.
ಅರಿಶಿನ ಪುಡಿ ನೀವು ಬೇಕಾದರೆ ಬೇಳೆ ಜೊತೆನೇ ಹಾಕ್ಕೊಂಡು ಕೂಗ್ಸ್ಕೊಬೋದು, ಇಲ್ಲ ಸಪ್ರೇಟಾಗಿ ಇದಕ್ಕೂ ಹಾಕೊಬೋದು. ಒಂದು ಸ್ವಲ್ಪ ಚಿಲ್ಲಿ ಪೌಡರು, ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಧನಿಯಾ ಪುಡಿ, ಒಂದು ಸ್ವಲ್ಪ ಜೀರಾ ಪೌ ಜೀರಿಗೆ ಪೌಡರು, ಇಷ್ಟನ್ನು ಹಾಕ್ಕೊತಾ ಇದ್ದೀನಿ. ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ ಬೇರೆ ಮಸಾಲೆ ಆ ಥರದ್ದು. ಇದನ್ನು ಹಾಕ್ಕೊಂಡು ಇವಾಗ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಈ ರೆಸಿಪಿ ನಿಮಗೆ ತುಂಬ ಲಾಂಗ್ ಅನ್ಸಿದ್ರೆ, ಈ ವಿಡಿಯೋ ತುಂಬ ಬೋರ್ ಅನ್ಸಿದ್ರೆ ನೀವು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು.
ಇವಾಗ
ಜಸ್ಟ್ ನಾನು ಒಂದು ರೆಸಿಪಿ ಶೇರ್ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ಳೋದು ಅಷ್ಟೇ. ಇದಾದಮೇಲೆ ನಾನು ಬೇಳೆ ಏನು ಬೇಯಿಸಿದ್ವಲ್ಲ ಅದನ್ನು ಸ್ವಲ್ಪ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು, ಬೇಕಾದರೆ ಸೌಟಲ್ಲೇ ಹಾಗೆ ಸ್ಮ್ಯಾಶ್ ಮಾಡಿದ್ರೆ ಸ್ಮ್ಯಾಶ್ ಆಗುತ್ತೆ. ಇಷ್ಟು ಕನ್ಸಿಸ್ಟೆನ್ಸಿ ಆದರೆ ಓಕೆ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಮತ್ತು ಮೆಂತ್ಯ ಸೊಪ್ಪು ಏನು ಬೆಂದಿದೆ ಅದನ್ನು ಇವಾಗ ಚೆನ್ನಾಗಿ ನೀರಲ್ಲಿ ಹಿಂಡ್ಕೊಬೇಕು, ಅದು ಯಾಕಂದರೆ ಕಸರೆ ಇರುತ್ತೆ ಅಂತ. ನೀರೆಲ್ಲ ಚೆನ್ನಾಗಿ ಹಿಂಡ್ಕೊಂಡು ಇವಾಗ ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಇದು ಒಂದು ರೆಸಿಪಿ ನಾನು ಶೇರ್ ಚಪಾತಿಗೆ, ದೋಸೆಗೆ, ರೊಟ್ಟಿಗೆ ಆ ಥರದಕ್ಕೆಲ್ಲ ಚೆನ್ನಾಗಿರುತ್ತೆ. ಇದಾದಮೇಲೆ Sunday morning vlog full continue ಮಾಡೋಕ್ಕಾಗಲಿಲ್ಲ. ಬ್ರೇಕ್ಫಾಸ್ಟಿಗೆ ಅಂತ as usual omelette, bread omelette ಮಾಡಿದ್ವಿ. ಮತ್ತು ಇವತ್ತು ಒಂದು ಫಂಕ್ಷನ್ ಇತ್ತು ಸಂಡೇ, ಅಲ್ಲೇ ಬ್ಯುಸಿ ಆಗೋಯಿತು, ಅಲ್ಲೇ ವೀಡಿಯೋ ಏನೂ ಮಾಡ್ಕೊಳಕ್ಕಾಗಿಲ್ಲ. ಇದು ಮಂಡೇ ಮಾರ್ನಿಂಗ್ ವ್ಲಾಗ್. ದಿಹಾನ್ ಸ್ಕೂಲ್ಗೆಲ್ಲ ಹೋದ, ಕೆಲಸನೂ ಎಲ್ಲ ಮಾಡಿಬಿಟ್ಟು ಹೋದರು, ಆಗಲೇ ಮುಗ್ದಿತ್ತು. ಸ್ವಲ್ಪ ಅಡುಗೆ ಮನೆ ಯಾಕೋ ಮೆಸ್ಸಿ ಮೆಸ್ಸಿ ಅನಿಸ್ತಾಯಿತ್ತು. ಬೆಳಗ್ಗೆ ಟಿಫನ್ನು ಅಷ್ಟೇ ಮಂಡೇ ಏನೂ ಮಾಡಿರಲಿಲ್ಲ. ಎಲ್ಲರೂ ಅವ್ರವ್ರದ್ದೇ ರೊಟೀನ್ ಇತ್ತು. ಮಗುಗೆ ಇಡ್ಲಿ ತಿನ್ನಿಸ್ಕೊಂಡಿದ್ದೆ. ಸೊ ಡೈರೆಕ್ಟಾಗಿ ಅಡುಗೆನೇ ಮಾಡೋಣ ಅಂದ್ಬಿಟ್ಟು ಬಸ್ಸಾರು ಏನು ಅರವೆ ಸೊಪ್ಪು ತೊಗೊಂಡಿದ್ದೆ. ಇನ್ ನೆಕ್ಸ್ಟ್ ಹಿಂದಿನ ದಿವಸನೇ ಬರ್ತಾ ಅರವೆ ಸೊಪ್ಪು ಹಾಕಿ ಇವಾಗ ಬಸ್ಸಾರು ಮತ್ತು ಬೋಂಡ ಮಾಡೋಣ ಅಂತ. ಯಾಕೋ ಇವತ್ತು ಮಂಡೇ ಸ್ವಲ್ಪ ಮೂಡ್ ಆಫ್ ಮೂಡ್ ಆಫ್ ಥರನೇ ಇತ್ತು, ಗೊತ್ತಿಲ್ಲ ಯಾಕೆ ಅಂತ. ಹಿಂದಿನ ದಿವಸ ರಾತ್ರಿ ನಕ್ಷಿತ್ ಬೇರೆ ತುಂಬಾ ಹಠ ಮಾಡ್ತಾಯಿದ್ದ, ಎದ್ದು ಎದ್ದು ಒಂದು ಎರಡು ಮೂರು ಸತಿ. ಅದು ಒಂದು ಇತ್ತು. ಮತ್ತು ಸ್ವಲ್ಪ ನೆಗಡಿ ಥರ ಎಲ್ಲ ಒಂಥರ ಯಾಕೋ ಅನ್ಈಸಿ ಥರನೂ ಎಲ್ಲ ಫೀಲ್ ಆಗ್ತಾಯಿತ್ತು. ಸೊ ಅದಕ್ಕೆ ಇವಾಗ ನನ್ನ ವಾಯ್ಸಲ್ಲೇ ಗೊತ್ತಾಗುತ್ತೆ ನಿಮಗೆ ಸ್ವಲ್ಪ ಚೇಂಜಸ್ ಅನ್ನಿಸ್ತಾ ಇದೆ. ಮತ್ತು ಮೊಳಕೆ ಕಾಳು ಅಷ್ಟೇ ಅದು ಕೊಟ್ಟು ಕಟ್ಟಿದ್ದೆ. ದಿನ ಮೊಳಕೆ ಕಾಳು ನಮ್ಮ ಮನೇಲಿ ಇದ್ದೇ ಇರುತ್ತೆ, ಅದರ ಸಲಾಡ್ ಯಾಕಂತಂದರೆ. ಅದಾದಮೇಲೆ ಸ್ವಲ್ಪ ಚೇಂಜಸ್ ಇಲ್ಲಿ ಅಂದ್ಬಿಟ್ಟು ದಿಹಾನ್ ಸ್ಕೂಲ್ ಹತ್ರ ಇವತ್ತು ಯೂನಿಫಾರ್ಮ್ ಕಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಕಾಯಿತು. ಅದಕ್ಕೆ ಮುಂಚೆ ಸ್ವಲ್ಪ ಸ್ನ್ಯಾಕ್ಸಿಗೆ ಬಿಸ್ಕೆಟ್ ಎಲ್ಲ ಬೇಕಾಗಿತ್ತು ಅಂತ ಇಲ್ಲಿ ನಿಯರ್ ಬೈ ಮಾಲ್ಗುಡಿ ಅಂತ ಇತ್ತು, ಇಲ್ಲಿ ಚೆನ್ನಾಗಿದೆ ಟ್ರೈ ಮಾಡು ಅಂತ ಅಂದರು ನಮ್ಮ ಯಜಮಾನ್ರು. ಕರ್ಕೊಂಬಂದು ಇವಾಗ ಇದನ್ನೆಲ್ಲ ಬಿಸ್ಕೆಟ್ಸ್ ಎಲ್ಲ ತೊಗೊಂಡೆ. ಮತ್ತು ಸ್ನ್ಯಾಕ್ಸ್ ಎಲ್ಲ ಸ್ವಲ್ಪ ತೊಗೋಬೇಕಾಯಿತು. ಇವಾಗ ಸ್ಕೂಲ್ ಹತ್ರ ಹೋಗಿ ಯೂನಿಫಾರ್ಮ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು
ಇವಾಗ ಅವನು ಹಂಗೆ ಸ್ಕೂಲ್ ಹತ್ರದಿಂದ ಪಿಕ್ ಮಾಡಿಕೊಂಡು ಹೋಗೋಣ ಅಂತ ಸ್ಕೂಲ್ ಹತ್ರ ದಿಹಾನ್ನ ಪಿಕ್ ಮಾಡಿಕೊಂಡೆ. ಆಮೇಲೆ ತಿರ್ಗಾ ಮನೆ ಹತ್ರ ಕೊರಿಯರು ಬಂದಿತ್ತು ಎಚ್ ಆ್ಯಂಡ್ ಎಮ್ಮಿಂದ. ದಿಹಾನ್ಗೆ ಸ್ವಲ್ಪ ಶಾರ್ಟ್ಸ್ ಎಲ್ಲ ಆರ್ಡರ್ ಮಾಡಿದ್ದೆ, ಅದು ಬಂತು. ಸೊ ಅವನಿಗೆ ಸ್ಕೂಲ್ಗೆಲ್ಲ ಬೇಕಾಗತ್ತೆ ಅಂದ್ಬಿಟ್ಟು ತಗೊಂಡಿದ್ದು. ಇದಾದಮೇಲೆ ಇದು ನಮ್ಮ ಯಜಮಾನ್ರಿಗೆ ಕಾಫಿ ಸಾರಿ ಟೀ ಮಾಡಿಕೊಡ್ಬೇಕಾಗಿತ್ತು. ಬೆಳಗ್ಗೆ ಮಾಡಿದವ್ರಿಗೆ ಯಾಕೋ ಅಡ್ಜಸ್ಟ್ ಆಗಲಿಲ್ಲ, ಮತ್ತು ಅವ್ರಿಗೆ ಹೆಡ್ಡೇಕ್ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಮಸಾಲ ಟೀ ಎಲ್ಲ ಮಾಡೋಣ ಅಂತ ಇನ್ನೂ ಸ್ಪೆಷಲ್ಲಾಗಿ ಸ್ವಲ್ಪ ಶುಂಠಿ ಮತ್ತು ಏಲಕ್ಕಿ ಪುದೀನ ಆ ಥರದ್ದೆಲ್ಲ ಏನೇನೋ ಟ್ರೈ ಮಾಡಿ ಫ್ಲೇವರ್ಸ್ ಎಲ್ಲ ಮಾಡಿ ಆ ಕಪ್ ಜೊತೆಗೆ ಈ ಥರ ಎಲ್ಲ ಬರ್ದು, ಅವ್ರಿಗೆ ಗೊತ್ತಿರಲ್ಲ, ಅವರು ಮೇಲ್ಗಡೆ ಇದ್ರಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ರೊಮ್ಯಾಂಟಿಕ್ಕಾಗಿರಲಿ ಅಂದ್ಬಿಟ್ಟು ನಾನೇ ಈ ಥರದ್ದೆಲ್ಲ ಮಾಡೋದು. ಆ್ಯಕ್ಚುಲಿ ಸರ್ಪ್ರೈಸಸ್ ಆಗಿರ್ಬೋದು, ಏನೋ ಒಂದು ಈ ಥರ ಚಿಕ್ಕ ಚಿಕ್ಕ ವಿಷಯ ಒಂದೊಂದು ಸತಿ ಖುಷಿ ಕೊಡುತ್ತೆ. ಅವ್ರಿಗೆ ಗೊತ್ತಿಲ್ಲ, ಅಲ್ಲಿ ಮೆಟ್ಲತ್ರ ಇಟ್ಬಿಟ್ಟು ಈ ಕಡೆ ಬಂದೆ ಕರೆದ್ಬಿಟ್ಟು. ಆಮೇಲೆ ತಿರ್ಗಾ ಮೆಸೇಜ್ ಮಾಡಿದರು, ಟೀ ಚೆನ್ನಾಗಿತ್ತು ಅಂದ್ಬಿಟ್ಟು, ಅಂದರೆ ಇರುತ್ತಲ್ಲ ಮೆಸೇಜಸ್ ಆ ಥರ ಕಳಿಸಿದ್ರು. ಸೊ ಈ ಥರ ಇರುತ್ತೆ ನಮ್ಮದು ಒಂದೊಂದು ಸತಿ ಕಾನ್ವರ್ಸೇಷನ್. ನಾವೇ ಏನೋ ಒಂದು ಕ್ರಿಯೇಟ್ ಮಾಡ್ಕೊಬೇಕಾಗತ್ತೆ ಮನೆಯಲ್ಲಿ ಇದ್ದಾಗ ಈ ಥರ. ಅಂದರೆ ಕೆಲವೊಂದು ಸತಿ ಜಗಳ ಆಡೋದು ಅದು ಇದು ಕಾಮನಾಗಿ ಇದ್ದೇ ಇರುತ್ತೆ. ಅದು ಬಿಟ್ಟು ಇವಾಗ ನಾವು ಈ ಥರ ಏನೋ ಒಂದು ಸರ್ಪ್ರೈಸ್ ಆಗಿರ್ಬೋದು, ಏನೋ ಒಂದು ಪ್ರೀತಿಯಿಂದ ಈ ಥರ ಮಾಡಿದಾಗ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಇದೊಂದು ಚಿಕ್ಕ ವಿಷಯ ನಾನು ಶೇರ್ ಮಾಡಬೇಕು ಅಂತಿತ್ತು, ಸೊ ಹಂಗೆ ಶೇರ್ ಮಾಡಿದೆ.
ಇವತ್ತು ಯಾವ ಡೇ?
ಒಂದೇ.
ನಾಳೆ
ನಾನೆಲ್ಲ.
ಏನಿಲ್ಲ,
ಇಲ್ಲ ಇಲ್ಲ ಇಲ್ಲ.
ನಾಳೆ ಯಾವ ಡೇ? ಇವತ್ತು ಮಂಡೇ, ಅದಕ್ಕೆ ಹೊಸ ಬಟ್ಟೆ ಅಲ್ಲ?
ಓಕೆ ಓಕೆ.
ನಕ್ಷತ್ರಕ್ಕೆ ಫ್ರೈಡೇ ಹೊಸ ಬಟ್ಟೆ.
ಓ, thank you Nakshi.
Thank you. ದಿಹಾನ್ಗೆ ಏನಕ್ಕೆ ಮಂಡೇ ಹೊಸ ಡ್ರೆಸ್ ಅಂದರೆ, ಅವನು ಹುಟ್ಟಿದಾಗಿಂದನೂ ಅಷ್ಟೇ, ಇಲ್ಲಿವರೆಗೂ ಅವ್ನು ಹುಟ್ಟಿದ ವಾರ ಮಂಡೇ ಅಂತ. ಸೊ ಅವಾಗಿಂದ ಫಾಲೋ ಮಾಡಿಕೊಂಡು ಬರ್ತಾಯಿದ್ದೀನಿ. ಈಗ ನಮ್ಮ ಮಮ್ಮಿಯಿಂದ ಅವನು ಫ್ರೈಡೇ ಹುಟ್ಟಿ ಹುಟ್ಟಿರೋದ್ರಿಂದ ಫ್ರೈಡೇ ಹುಟ್ಟಿರೋದ್ರಿಂದ ಅವನಿಗೆ ಫ್ರೈಡೇ ಹೊಸ ಬಟ್ಟೆ ಹಂಗೆ. ಅಂದರೆ ಇದುವರೆಗೂ ಹುಟ್ಟಾಗಿಂದ ಒಂದು ವಾರನೂ ಮಿಸ್ ಆಗಿಲ್ಲ. ಅದಕ್ಕೆ ಅಂತಲೇ ಕಾಮನ್ ಆಗಿ ಸ್ಟಾಕ್ ಇದ್ದೇ ಇರುತ್ತೆ ಮಕ್ಳ ಬಟ್ಟೆ. ಹೊಸದಂತೂ ಮಂಡೇ ಹಾಕೇ ಹಾಕ್ತೀನಿ. ಅದೊಂಥರ ಇವಾಗ ಫೋರ್ ಇಯರ್ಸಿಂದ ಹುಟ್ಟಾಗಿಂದನೂ ಅದು ರೊಟೀನ್ ಆಗಿದೆ. ನಮ್ಮ ಮಮ್ಮಿ ಸ್ಟಾರ್ಟ್ ಮಾಡಿದ್ದು. ನಾ ಮಮ್ಮಿ ಒಂದು ಟೂ ಇಯರ್ಸ್ ಒನ್ ಇಯರ್ ಆದಮೇಲೆ ಸ್ಟಾಪ್ ಮಾಡಿಬಿಡು ಅಂದರು. ಅದು ಇದೆಯಲ್ಲ ಹಾಕೊಂಡ ಇಲ್ಲಿ ನೋಡೋಣ ಎಷ್ಟು ದಿವಸ ಹಾಕೋತಾರೆ, ಮಂಡೇ ಮಂಡೇ ಹೊಸ ಬಟ್ಟೆ ಅಂದ್ಕೊಂಡು ಅದು ಫಿಕ್ಸ್ ಆಗಿಬಿಟ್ಟಿದೆ. ನನಗೂ ಅಷ್ಟೇ, ಅವ್ರ ಅಪ್ಪಗೂ ಅಷ್ಟೇ, ಇವ್ನಿಗೆ ಮಂಡೇ ಅವನಿಗೆ ಫ್ರೈಡೇ ಅಂತ ಅಂದ್ಬಿಟ್ಟು.
ಈವ್ನಿಂಗ್ ನಮ್ಮ ಮನೆ ಹತ್ರ ಮಳೆ ಎಲ್ಲ ಬಂದು ಸ್ಟಾಪ್ ಆಗಿತ್ತು. ನನಗೆ ತುಂಬ ದಿನ ಆದಮೇಲೆ ಮಸಾಲೆ ಪುರಿ ತಿನ್ನಬೇಕು ಅನಿಸ್ತು ಅಂತ ಹೋಗಿದ್ದೆ. ನಾರ್ಮಲಾಗಿ ಬಂಗಾರಪೇಟೆ ತಿಂದು ಸ್ವಲ್ಪ ಬೋರ್ ಆಗಿದೆ ಅಂತ ಇದು ನಾರ್ಮಲ್ ಪಾನಿಪುರಿ ಟ್ರೈ ಮಾಡೋಣ ಅಂತ ಹೋಗಿದ್ದಿದ್ದು ಇಸ್ರೋ ಲೇಔಟ್ ಹತ್ರ. ಇಲ್ಲಿ ನಮಗೆ ಸ್ಟಾರ್ ಬಜಾರು ನಿಯರ್ ಬೈ ಇತ್ತು. ಸ್ವಲ್ಪ ಮನೆಗೆ ಬೇಕಾಗಿರೋವಂಥ ಈ ಹಸಿಮೆಣ್ಸಿನ್ಕಾಯಿ ಇರ್ಬೋದು ಮತ್ತು ಶುಂಠಿ, ಬೆಳ್ಳುಳ್ಳಿ ಅದೆಲ್ಲ ಬೇಕಾಗಿತ್ತು ಅಂತ ತಗೊಂಡೆ. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.